ಬಾಹ್ಯಾಕಾಶದಿಂದ ಭೂಮಿಗೆ ಬರೋ ರೋಚಕ ಪ್ರಯಾಣ ಹೇಗಿರುತ್ತೆ? ಸುನಿತಾ ವಿಲಿಯಮ್ಸ್ ಬಾಹ್ಯಾಕಾಶದಿಂದ ವಾಪಸ್ಸಾಗಲು ತಡವಾಗಿದ್ದೇಕೆ? ಆಕಾಶದಲ್ಲೇ ಸಿಲುಕಿದ್ದ ಸುನಿತಾ ವಿಲಿಯಮ್ಸ್ ಕೊನೆಗೂ ಬರುತ್ತಿದ್ದಾರೆ ಧರೆಗೆ. ಒಂದಲ್ಲ, ಎರಡಲ್ಲ, ಅದು ಬರೋಬ್ಬರಿ ಒಂಬತ್ತು ತಿಂಗಳ ಹೋರಾಟ. ಹೋರಾಟ ಅಂದ್ರೆ ಬರೀ ಹೋರಾಟ ಅಲ್ಲ. ಅಕ್ಷರಶಃ ಸಾವಿಗೆ ಸವಾಲೊಡ್ಡಿ ನಿಂತವಳ ಕಥೆ. ನಿಜ ಹೇಳೋಕು ಅಂದ್ರೆ ಅವರಿಬ್ಬರೂ ಬೇರೆಯದ್ದೇ ಲೋಕದಲ್ಲಿದ್ರು. ಬದುಕೋದಕ್ಕೇ ಅಸಾಧ್ಯ ಅನಿಸುವಂತಹ ಜಾಗದಲ್ಲಿದ್ರು. ಈಗ ಅವರಿಬ್ಬರ ಸಾಧನೆಗೆ, ಅದರಲ್ಲೂ ಆಕೆಯ ಸಾಧನೆ ಕಂಡು ಬಾಹ್ಯಾಕಾಶವೇ ಬೆರಗಾಗಿದ್ರೂ ಅಚ್ಚರಿಯಿಲ್ಲ. ಆಕಾಶದಲ್ಲೇ ಸಿಲುಕಿದ್ದ ಸುನಿತಾ ವಿಲಿಯಮ್ಸ್ ಕೊನೆಗೂ ಧರೆಗಿಳೀತಿದ್ದಾರೆ. ಬಾಹ್ಯಾಕಾಶದಿಂದ ಭೂಮಿಗೆ ಆಗಸ್ಟ್ ಹದಿನೇಳು ಗಂಟೆಗಳ ರೋಚಕ ಪ್ರಯಾಣ ಹೇಗಿರುತ್ತೆ ಗೊತ್ತಾ? ನಮ್ಮಲ್ಲಿ ಹಲವರಿದ್ದಾರೆ. ಹುಟ್ಟಿದ ಊರು ಬಿಟ್ಟು ಬೇರೆ ಊರಿಗೆ ಹೋಗಿ ಜಸ್ಟ್ ನಾಲ್ಕು ದಿನ ಇದ್ದು ಬರೋದಕ್ಕೆ ಒದ್ದಾಡಿಬಿಡ್ತಾರೆ. ತುಂಬಾ ಜನರು ಅಬ್ಬಬ್ಬಾ, ಅಂದ್ರೆ ಒಂದು ವಾರ. ಒಂದು ತಿಂಗಳ ಕಾಲ, ತಮ್ಮ ಮನೆ, ಮಠ ಬಿಟ್ಟು ಹೋಗಿ ಇರಬಹುದು. ಅದಾದ ಮೇಲೆ ಬದುಕು ಕಷ್ಟ ಅನಿಸಿಬಿಡುತ್ತೆ. ಇದೇ ಕಾರಣಕ್ಕೆ ಎಷ್ಟೋ ಜನ ವಿದೇಶಗಳಲ್ಲಿ ಒಳ್ಳೆ ಕೆಲಸ ಸಿಕ್ರೂ ತಾಯ್ತಾಡು ಬಿಟ್ಟು ಹೋಗೋದಿಲ್ಲ. ಅಂಥದ್ರಲ್ಲಿ ಭೂಮಿಯನ್ನೇ ಬಿಟ್ಟು, ಜನರ ಸುಳಿವೇ ಇಲ್ಲದ ಬೇರೆಯದ್ದೇ ಲೋಕದಲ್ಲಿ ಒಂಬತ್ತು ತಿಂಗಳ ಕಾಲ ಇದ್ದು ವಾಪಸ್ ಭೂಮಿಗೆ ಬರೋದು ಅಂದ್ರೆ ಏನ್ ಹುಡುಗಾಟನ? ನಿಜವಾಗೂ ನಂಬೋದಕ್ಕಾಗುತ್ತಾ? ಪವಾಡ ಅನಿಸೋದಿಲ್ವಾ? ಪವಾಡ ಇರ್ಲಿ, ಇದು ನಿಜಕ್ಕೂ ಅದ್ಭುತ. ಅಂತಹ ಅದ್ಭುತವನ್ನ ಸೃಷ್ಟಿ ಮಾಡಿರೋರು ಬೇರಾರೂ ಅಲ್ಲ, ಜಗತ್ತು ಕಂಡ ಇಬ್ಬರು ಶಕ್ತಿಶಾಲಿ ಗಗನಯಾತ್ರಿಗಳು. ಸಾವಿಗೆ ಸೆಡ್ಡು ಹೊಡೆದು ನಿಂತ ಗಟ್ಟಿಗರು. ಒಬ್ಬರು ಭಾರತೀಯ ಮೂಲದ ಅಮೆರಿಕಾ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಹಾಗೂ ಅಮೆರಿಕಾದ ಮತ್ತೊಬ್ಬ ಗಗನಯಾತ್ರಿ ಬುಚ್ ವಿಲ್ಮೋರ್. ಸಾವಿಗೆ ಸವಾಲು ಹಾಕಿದ್ದ ಗಟ್ಟಿಗಿತ್ತಿ ಪಾಯಿಂಟ್ ಒಂಬತ್ತು ತಿಂಗಳ ಬಳಿಕ ಭೂಮಿಗೆ. ಅಮೆರಿಕ ಬಾಹ್ಯಾಕಾಶ ಸಂಸ್ಥೆ ನಾಸಾದ ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಭೂಮಿಗೆ ಬರೋದು ಬಿಡಿ, ಜೀವಂತವಾಗಿ ಉಳಿಯೋದು ಕಷ್ಟ ಅನ್ನೋ ಅದೆಷ್ಟೋ ವರದಿಗಳು ಬಂದ್ವು. ಭೂಮಿಯಿಂದ ಬರೋಬ್ಬರಿ ನಾನೂರು ಕಿಲೋಮೀಟರ್ಗಳಷ್ಟು ಎತ್ತರ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಇವರಿಬ್ಬರು ಹೋಗಿದ್ದು ಜಸ್ಟ್ ಒಂದು ವಾರದ ಕೆಲಸಕ್ಕಾಗಿ. ಆದ್ರೆ ಅವರಿದ್ದ ಸ್ಟಾರ್ಲೈನರ್ ಕ್ಯಾಪ್ಸೂಲ್ನಲ್ಲಾದ ಒಂದೇ ಒಂದು ತಾಂತ್ರಿಕ ದೋಷ ಹತ್ತಿರ ಹತ್ತಿರ ಒಂಬತ್ತು ತಿಂಗಳುಗಳ ಕಾಲ ಇಬ್ಬರೂ ಆಗಸದಲ್ಲೇ ಸಿಲುಕುವಂತೆ ಮಾಡಿಬಿಡ್ತು. ಸಾಕಷ್ಟು ಬಾರಿ ಪ್ರಯತ್ನ ಮಾಡಿದ್ರೂ ಕೂಡ ಒಂದಲ್ಲ ಒಂದು ಸಮಸ್ಯೆ ಎದುರಾಗ್ತಾನೇ ಇತ್ತು. ಆದ್ರೀಗ ಕೋಟ್ಯಾನುಕೋಟಿ ಜನರ ಪ್ರಾರ್ಥನೆ ಫಲಿಸಿದೆ. ಭೂಮಿಗೆ ಎಂಟ್ರಿಯಾಗುವ ಹೊತ್ತಲ್ಲಿ ತಾಪಮಾನ ಎರಡು ಸಾವಿರದಿಂದ ಮೂರು ಸಾವಿರ ಡಿಗ್ರಿ ಇರುತ್ತೆ. ಈ ಟೈಮ್ನಲ್ಲಿ ಮಾಡ್ಯೂಲ್ ಸುಟ್ಟು ಭಸ್ಮವಾಗುವ ಸಾಧ್ಯತೆಗಳೇ ದಟ್ಟವಾಗಿರುತ್ತೆ. ಹೀಗಾಗಿ ಕ್ಯಾಪ್ಸುಲ್ಗೆ ಹೀಟ್ ಶೀಲ್ಡ್ ಅಂದ್ರೆ ರಕ್ಷಣಾ ಕವಚಗಳನ್ನ ಆಕ್ಟಿವ್ ಮಾಡ್ತಾರೆ. ಇದಾದ ಮೇಲೆ ಕೊನೆಯ ಹದಿನೈದು ನಿಮಿಷದಲ್ಲಿ ಸ್ಪೀಡ್ನ ಕಂಟ್ರೋಲ್ ಮಾಡಿ ಇನ್ನೇನು ಸಮುದ್ರಕ್ಕೆ ಇಳಿಯೋದಕ್ಕೆ ನಾಲ್ಕು ನಿಮಿಷ ಇರುವಾಗ ಪ್ಯಾರಚೂಟ್ಗಳನ್ನ ಓಪನ್ ಮಾಡಲಾಗುತ್ತೆ. ಈ ಟೈಮ್ನಲ್ಲಿ ಕ್ಯಾಪ್ಸುಲ್ ಐನೂರ ಅರವತ್ತು ಕಿಲೋಮೀಟರ್ ವೇಗದಲ್ಲಿರುತ್ತೆ. ಕೊನೆಗೆ ಗಂಟೆಗೆ ಆರು ಕಿಲೋಮೀಟರ್ ವೇಗದಲ್ಲಿ ಬಂದು ಕ್ಯಾಪ್ಸುಲ್ ಸಮುದ್ರದಲ್ಲಿ ಸ್ಪ್ಲಾಶ್ ಡೌನ್ ಮಾಡ್ತಾಗುತ್ತೆ. ಡ್ರ್ಯಾಗನ್ ಕ್ಯಾಪ್ಸುಲ್ ಸಮುದ್ರಕ್ಕೆ ಇಳೀತಾ ಇದ್ದಂತೆ ಮುಂಚೆಯೇ ರೆಡಿಯಿದ್ದ ನೌಕಾಪಡೆ ಕ್ಯಾಪ್ಸುಲ್ನ ಶಿಪ್ಗೆ ತಗೊಂಡು ಬಂದು ಕ್ಯಾಪ್ಸುಲ್ನ ಬಾಗಿಲನ್ನ ಓಪನ್ ಮಾಡಿ ಗಗನಯಾತ್ರಿಗಳನ್ನ ಹೊರಗೆ ಕರ್ಕೊಂಡು ಬರ್ತಾರೆ. ಇದಿಷ್ಟು ಅಂತರಿಕ್ಷದಿಂದ ಭೂಮಿಗೆ ಬಂದಿಳಿಯುವಾಗ ಎದುರಾಗುವ ಸವಾಲುಗಳಾದ್ರೆ, ಭೂಮಿಗೆ ಬಂದು ಇಳಿದ್ಮಲೂ ಸುನೀತಾ ವಿಲಿಯಮ್ಸ್ಗೆ ಹತ್ತಾರು ಚಾಲೆಂಜ್ಗಳು ಎದುರಾಗುತ್ತವೆ.
ಹದಿನೇಳು ಗಂಟೆಗಳ ಪ್ರಯಾಣ. ಆಗಸ್ಟ್ ಒಂದು ಗಂಟೆಯೇ ದೊಡ್ಡ ಚಾಲೆಂಜ್. ಬಾಹ್ಯಾಕಾಶದಿಂದ ಭೂಮಿಗೆ ಈ ಹದಿನೇಳು ಗಂಟೆಗಳ ಪ್ರಯಾಣದಲ್ಲಿ ಕೊನೆಯ ಒಂದು ಗಂಟೆಯೇ ನಿಜಕ್ಕೂ ಸವಾಲು. ಈ ಒಂದು ಗಂಟೆಯಲ್ಲಿ ಕೊನೆಯ ಹದಿನೈದು ನಿಮಿಷ ಸಾವು ಬದುಕಿನ ಹೋರಾಟವೇ ಸರಿ. ಯಾಕಂದ್ರೆ ಈ ಹದಿನೈದು ನಿಮಿಷದಲ್ಲಿ ಕ್ಯಾಪ್ಸೂಲ್ ಸಮುದ್ರಕ್ಕೆ ಸ್ಪ್ಲಾಶ್ಡೌನ್ ಆಗೋಕು. ಒಂದು ವೇಳೆ ಹದಿನೈದು ನಿಮಿಷದಲ್ಲಿ ಒಂದು ನಿಮಿಷವೂ ಹೆಚ್ಚು ಕಮ್ಮಿಯಾದ್ರೆ ಕಂಟಕ ಕಟ್ಟಿಟ್ಟ ಬುತ್ತಿಯೇ ಸರಿ. ಕೊನೆಯ ಐವತ್ತಾರು ನಿಮಿಷ. ಇದೇ ಐವತ್ತಾರು ನಿಮಿಷದಲ್ಲಿ ಡ್ರ್ಯಾಗನ್ ಕ್ಯಾಪ್ಸೂಲ್ ಭೂಮಿಯ ವಾತಾವರಣಕ್ಕೆ ಎಂಟ್ರಿಯಾಗೋಕು. ಈ ಟೈಮ್ನಲ್ಲಿ ವಾತಾವರಣ ಕೂಡ ಕ್ಯಾಪ್ಸುಲ್ಗೆ ಸಹಕಾರಿಯಾಗಿರಬೇಕು. ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ವೇಗದಲ್ಲಿರೋ ಕ್ಯಾಪ್ಸುಲ್ ವೇಗವನ್ನ ಫೈನ್ ಬ್ರೇಕಿಂಗ್ ಅನ್ನುವುದರ ಮೂಲಕ ಜಸ್ಟ್ ಆರು ಸಾವಿರ ಕಿಲೋಮೀಟರ್ಗೆ ಇಳಿಸಬೇಕು. ಈ ಹದಿನೇಳು ಗಂಟೆಯ ಪ್ರಯಾಣದಲ್ಲಿ ಅತ್ಯಂತ ಚಾಲೆಂಜಿಂಗ್ ಕೆಲಸ ಅಂದ್ರೆ ಇದೇ ನೋಡಿ. ಬೆಚ್ಚಿ ಬೀಳಿಸೋ ವಿಚಾರ ಏನಂದ್ರೆ, ಕ್ಯಾಪ್ಸೂಲ್ ಭೂಮಿಗೆ ಎಂಟ್ರಿಯಾಗುವ ಹೊತ್ತಲ್ಲಿ ತಾಪಮಾನ ಎರಡು ಸಾವಿರದಿಂದ ಮೂರು ಸಾವಿರ ಡಿಗ್ರಿ ಇರುತ್ತದೆ.
Big waves.
Slid down the little ramp and she, like her other crew members, now aid, uh, will be assisted onto the mobility aid.
And that is NASA astronaut Nick Hague, commander of Crew nine,
Again, big smile.
Now out of Crew Dragon Freedom.
<laughs>
Some smiles.
Once again, some
There we have it, some waves, some thumbs up, and
big waves. Slid down the little ramp and she, like her other crew members, now aid, uh, will be assisted onto the mobility aid.
And that is NASA astronaut Nick Hague, commander of Crew nine.
Again, big smile.
Now out of Crew Dragon Freedom.
<laughs>
Some smiles.
Once again, some
There we have it, some waves, some thumbs up, and